ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆಷಾಢ ಮಾಸ ಬರ್ತಿದೆ. ತಾಯಿ ಚಾಮುಂಡೇಶ್ವರಿಯ ಆರಾಧನೆಯನ್ನು ಮಾಡಲು ನಾವೆಲ್ಲರೂ ಕೂಡ ಕಾತುರದಿಂದ ಕಾಯ್ತಿದ್ದೇವೆ. ಹಾಗಾಗಿ ಮೊದಲು ನಾವು ಯಾಕೆ ಆಷಾಢ ಮಾಸದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು, ಆಷಾಢ ಮಾಸದಲ್ಲಿ ತಾಯಿ ಚಾಮುಂಡೇಶ್ವರಿಯ ಆರಾಧನೆಯನ್ನು ನಾವು ಮನೆಯಲ್ಲಿ ಹೇಗೆ ಮಾಡಿಕೊಳ್ಬೇಕು ಮತ್ತು ಆಷಾಢ ಶುಕ್ರವಾರದ ದಿನಾಂಕಗಳೇನು, ಹಾಗೆ ಅಮ್ಮನವರ ವರ್ಧಂತೋತ್ಸವ ಅಂದರೆ ಜನ್ಮದಿನೋತ್ಸವ ಯಾವಾಗ, ಎಲ್ಲದರ ಮಾಹಿತಿಯನ್ನು ತಿಳಿಯೋಣ. ಹಿಂದೂ ದೇವರುಗಳಾಗಿರ್ಬೋದು ಅಥವಾ ದೇವತೆಗಳಾಗಿರಬಹುದು, ಅನೇಕ ಅವತಾರಗಳನ್ನು ಹೊಂದಿದ್ದಾರೆ. ಆದ್ದರಿಂದ ಅವರ ವೈಯಕ್ತಿಕ ಗುರುತನ್ನು ನಾವು ಕಂಡುಹಿಡಿಯೋಕ್ಕೆ ಸ್ವಲ್ಪ ಗೊಂದಲ ಆಗುತ್ತೆ. ಉದಾಹರಣೆಗೆ ಹೇಳೋದಾದರೆ, ಪಾರ್ವತಿಯನ್ನು ನಾವು ನೋಡಿದ್ರೆ ಅವಳನ್ನು ದುರ್ಗಾ ಅಂತ ಕೂಗ್ತೀವಿ, ಅಥವಾ ಕಾಳಿ ಅವತಾರ ಅಂತ ಹೇಳ್ತೀವಿ, ಮಹಿಷಾಸುರ ಮರ್ದಿನಿ ಅಂತ ಹೇಳ್ತೀವಿ, ಚಾಮುಂಡಿ ಅಂತ ಹೇಳ್ತೀವಿ. ಇದೆಲ್ಲವೂ ಕೂಡ ಪಾರ್ವತಿ ದೇವಿಯೇ. ಹಾಗಾಗಿ ಎಲ್ಲರೂ ಒಂದೇ. ಆದರೆ ಅವರನ್ನು ನಾವು ನೋಡುವಂತಹ ನಿರ್ದಿಷ್ಟ ರೂಪಗಳು ಹಾಗೆ ಗುಣಲಕ್ಷಣಗಳಾಗಿರ್ಬೋದು ಅಥವಾ ಅದಕ್ಕೆ ಸಂಬಂಧಿಸಿದಂಥ ಪುರಾಣಗಳಾಗಿರ್ಬೋದು ಬೇರೆ ಬೇರೆ ಆಗಿರುತ್ತೆ. ಹಾಗಾಗಿ ನಾವು ಇವತ್ತು ತಾಯಿ ಚಾಮುಂಡೇಶ್ವರಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮೈಸೂರಿನ ತಾಯಿ, ಮೈಸೂರಿನ ಅಧಿದೇವತೆ ಹಾಗೂ ಮೈಸೂರು ಮಹಾರಾಜರ ಕುಲದೇವತೆಯಾದಂತಹ ತಾಯಿ ಚಾಮುಂಡೇಶ್ವರಿಯು ಯಾರಿಗೆ ತಾನೇ ಗೊತ್ತಿಲ್ಲ. ತಾಯಿ ಚಾಮುಂಡೇಶ್ವರಿಯ ದೇವಾಲಯಕ್ಕೆ ದೇಶ ವಿದೇಶಗಳಿಂದ ಭಕ್ತರು ಹರಿದು ಬರ್ತಾರೆ. ಅದರಲ್ಲಿ ಈ ಆಷಾಢ ಮಾಸದಲ್ಲಿ ಬಹಳ ಹೆಚ್ಚು ಅಂತಲೇ ಹೇಳಬಹುದು. ಈ ಚಾಮುಂಡೇಶ್ವರಿ ದೇವಾಲಯವು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ಇದು ಚತುರ್ಭುಜದ ಆಕಾರದಲ್ಲಿದೆ. ಈ ದೇವಾಲಯವನ್ನು ಮೂಲತಃ 12ನೇ ಶತಮಾನದಲ್ಲಿ ಹೊಯ್ಸಳ ದೊರೆಗಳು ನಿರ್ಮಿಸಿದ್ದಾರೆ. ನಂತರ 17ನೇ ಶತಮಾನದಲ್ಲಿ ವಿಜಯನಗರದ ಅರಸರು ಈ ದೇವಾಲಯದ ಗೋಪುರವನ್ನು ನಿರ್ಮಿಸ್ತಾರೆ. ಇನ್ನು ಈ ದೇವಿಯನ್ನು ನೋಡಲು ಪಾದದಿಂದ, ಅಂದರೆ ಚಾಮುಂಡೇಶ್ವರಿಯನ್ನು ನೋಡಲು 1000 ಮೆಟ್ಟಿಲುಗಳನ್ನು ಏರಿ ಭಕ್ತರು ಬರ್ತಾರೆ. ಅದರಲ್ಲೂ ಈ ಆಷಾಢ ಮಾಸದಲ್ಲಿ ಅರಿಶಿನ ಕುಂಕುಮವನ್ನು ಮೆಟ್ಟಿಲಿಗೆ ಹಚ್ಕೊಂಡು, ಕರ್ಪೂರವನ್ನು ಹಚ್ಕೊಂಡು ದೇವಿಯ ದರ್ಶನವನ್ನು ಮಾಡಲು ಬರಿಗಾಲಿನಲ್ಲಿ ಬರ್ತಾರೆ. 1000 ಮೆಟ್ಟಿಲುಗಳನ್ನು ದೊಡ್ಡ ದೇವರಾಜ ಒಡೆಯರವರು 1659ರಲ್ಲಿ ನಿರ್ಮಿಸ್ತಾರೆ. ಹಾಗಾಗಿ ನಾವು ಮಹಾರಾಜರ ಕೊಡುಗೆಯನ್ನು ಇಲ್ಲಿ ಯಾವಾಗಲೂ ಕೂಡ ನೆನೆಬೇಕು. ಅಷ್ಟೇ ಅಲ್ಲದೆ ಈ ಬೆಟ್ಟವನ್ನು ಚಾಮುಂಡೇಶ್ವರಿ ಬೆಟ್ಟ ಅಂತ ಹೇಳೋಕ್ಕೂ ಮುಂಚೆ ಮಹಾಬಲೇಶ್ವರನ ದೇವಾಲಯ ಇದ್ದಿದ್ದರಿಂದ ಮಹಾಬಲಾದ್ರಿ ಅಥವಾ ಮಾರ್ಬಲ ತೀರ್ಥ ಅಂತಲೇ ಕರೀಲಾಗ್ತಿತ್ತು. ಅದರ ಪಕ್ಕದಲ್ಲಿ ಒಂದು ಚಿಕ್ಕ ದೇವಸ್ಥಾನ ಚಾಮುಂಡೇಶ್ವರಿ ಇದಾಗಿತ್ತು. ಇದು ಕ್ರಮೇಣ ಪ್ರಾಮುಖ್ಯತೆಯನ್ನು ಪಡೆದುಕೊಂಡು ಅಷ್ಟು ದೊಡ್ಡದಾದ ದೇವಾಲಯ ಆಗಿದೆ. ಹಾಗಾಗಿನೇ ಇದೇ ಅಂದರೆ ಚಾಮುಂಡೇಶ್ವರಿಯ ದೇವಾಲಯವೇ ಪ್ರಸಿದ್ಧ ಆಗಿದೆ. ಪ್ರಸಿದ್ಧಿಗಷ್ಟೇ ಅಲ್ಲ, ತಾಯಿ ಚಾಮುಂಡೇಶ್ವರಿಯ ಶಕ್ತಿ ಎಷ್ಟು ಅಪಾರ ಅಂತ ಹೇಳೋದಾದರೆ, 1573ರಲ್ಲಿ ಚಾಮರಾಜ ಒಡೆಯರವರು ಪ್ರಾರ್ಥನೆಯನ್ನು ಸಲ್ಲಿಸ್ತಿದ್ದಾಗ ಸಿಡಿಲು ಬಡಿದು ಅವರ ಕೂದಲು ಬಹುತೇಕ ಸುಟ್ಟು ಹೋಗುತ್ತೆ. ಈ ಘಟನೆಯ ನಂತರ ಅವರನ್ನು ಜನರು ಬಾಲ್ಡ್ ಚಾಮರಾಜ ಒಡೆಯರ್ ಅಂತ ಕೂಡ ಕರಿತಿದ್ರಂತೆ. ಆದರೆ ಇದೆಲ್ಲವನ್ನು ನಾವು ತುದಿಗಿಟ್ಟು ನೋಡೋದಾದರೆ, ಅವರು ಶ್ರದ್ಧೆಯಿಂದ ತನ್ನ ಪ್ರಾರ್ಥನೆಯನ್ನು ಸಲ್ಲಿಸ್ತಿದ್ರಿಂದ ದೇವಿಯಿಂದಲೇ ಅವರು ರಕ್ಷಿಸಲ್ಪಟ್ಟಳು ಅನ್ನೋದು ನಿಜ ಅಂತಲೇ ಹೇಳ್ಬೋದು ಅಲ್ವಾ? ಯಾಕಂದರೆ ಸಿಡಿಲು ಬಡಿದು ಮನುಷ್ಯ ಯಾವಾಗ ಬೇಕಾದರೂ ಸಾಯ್ಬೋದು, ಆದರೆ ಅವರ ಕೂದಲು ಮಾತ್ರ ಸುಟ್ಟು ಅವರು ಜೀವಂತವಾಗಿ ಬದುಕಿದ್ರು ಅಂತ ಹೇಳೋಕ್ಕೆ ತಾಯಿಯ ಒಂದು ಪ್ರಾರ್ಥನೆಯ ಶಕ್ತಿ ಎಷ್ಟು ಅಪಾರದಾಗಿತ್ತು ಅಂತ ನಾವು ಇಲ್ಲಿ ತಿಳ್ಕೊಳ್ಬೇಕು. ಈ ಆಷಾಢ ಮಾಸದಲ್ಲಿ ಯಾಕೆ ತಾಯಿ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು, ಹಾಗೆ ಚಾಮುಂಡಿ ದೇವಿಯ ದರ್ಶನವನ್ನು ಮಾಡಬೇಕು ಅಂತ ನೋಡಿದ್ರೆ, ಈ ಆಷಾಢ ಮಾಸ ಶಕ್ತಿ ದೇವತೆಗಳಿಗೆ ಮೀಸಲಿರುವಂತಹ ಮಾಸ ಅಂತ ಹೇಳ್ಬಹುದು. ಯಾವುದೇ ರೀತಿಯ ವ್ರತ ಪೂಜೆ ಏನೇ ಮಾಡಿದರೂ ಕೂಡ ಈ ಆಷಾಢ ಮಾಸದಲ್ಲಿ ಮಾಡಿದ್ರೆ ಒಳ್ಳೆ ಬೇಗ ಫಲ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಶಕ್ತಿ ದೇವತೆಗಳು ಅಂದರೆ ದಕ್ಷಿಣಾಯನದಲ್ಲಿ ಶಕ್ತಿ ದೇವತೆಗಳ ಆರಾಧನೆಗೆ ಬಹಳ ಮಹತ್ವವಿದೆ. ಹಾಗಾಗಿನೇ ನೀವು ಬೇರೆ ಯಾವುದೇ ದಿನದಲ್ಲೋದ್ರೂ ಕೂಡ ಈ ಆಷಾಢ ಮಾಸದಲ್ಲಿ ಹೋದರೆ ಬಹಳ ಪ್ರಾಮುಖ್ಯತೆ ಇದೆ. ಇದಕ್ಕಾಗಿಯೇ ಆಷಾಢ ಮಾಸದಲ್ಲಿ ನೀವು ನೋಡ್ಬೋದು, ತಾಯಿಯ ದರ್ಶನಕ್ಕೆ ಬೆಳಗ್ಗೆ 2 ಗಂಟೆ ಆಗಿರ್ಬೋದು, 3 ಗಂಟೆ ಆಗಿರ್ಬೋದು, ಭಕ್ತರು ಆಷಾಢ ಮಾಸದಲ್ಲಂತೂ ಚಾಮುಂಡೇಶ್ವರಿಯ ದೇವಸ್ಥಾನಕ್ಕೆ ಆಗಿರ್ಬೋದು ಅಥವಾ ಅದರ ಅಲಂಕಾರವನ್ನು ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲಲ್ಲ. ಹಾಗಿದ್ರೆ ಈ ತಾಯಿಯ ದರ್ಶನವನ್ನು ಅಥವಾ ಚಾಮುಂಡೇಶ್ವರಿಯ ಆರಾಧನೆಯನ್ನು ಅಥವಾ ಶಕ್ತಿ ದೇವತೆಯ ಆರಾಧನೆಯನ್ನು ಮಾಡೋದ್ರಿಂದ, ಅದರಲ್ಲೂ ಈ ಆಷಾಢ ಮಾಸದಲ್ಲೇ ಮಾಡೋದ್ರಿಂದ ಏನು ಪ್ರಯೋಜನ ಅಂತ ನೋಡಿದ್ರೆ, ಎಲ್ಲ ರೀತಿಯ ಪ್ರಯತ್ನಗಳಲ್ಲಿ ನಿಮಗೆ ಜಯ ಸಿಗೋದು ಖಂಡಿತ. ಇನ್ನು ನಮ್ಮ ಜೀವನದಲ್ಲಿ ನಮಗೆ ಅದೃಷ್ಟ ಆಗಿರ್ಬೋದು, ಕೀರ್ತಿ, ಅಧಿಕಾರ ಎಲ್ಲವೂ ಕೂಡ ಈ ಆಷಾಢ ಮಾಸದಲ್ಲಿ ಶಕ್ತಿ ದೇವಿಯ ಒಂದು ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಸಿಗುತ್ತೆ ಅಂತ ಒಂದು ಶಾಸ್ತ್ರದಲ್ಲಿ ಹೇಳಲಾಗುತ್ತೆ. ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳಿದ್ರೂ ಕೂಡ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಮಹಿಳೆಯರಿಗೆ ಮುಖ್ಯವಾಗಿ ಗರ್ಭದ ಸಮಸ್ಯೆಗಳು ಅಂದರೆ ಮಕ್ಕಳಾಗದೇ ಇರೋದಾಗಿರ್ಬೋದು ಅಥವಾ ಗಡ್ಡೆಯ ಸಮಸ್ಯೆಗಳಾಗಿರ್ಬೋದು, ಒಟ್ಟಿನಲ್ಲಿ ಮಹಿಳೆಯರ ಗರ್ಭಕ್ಕೆ ಸಂಬಂಧಪಟ್ಟಂತೆ ಏನೇ ಸಮಸ್ಯೆಗಳಿದ್ರೂ ಕೂಡ ಅದು ಈ ಆಷಾಢ ಮಾಸದಲ್ಲಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಪರಿಹಾರವಾಗುತ್ತೆ ಅಂತ ಹೇಳಲಾಗುತ್ತೆ. ಅದಷ್ಟೇ ಅಲ್ಲದೆ ದೃಷ್ಟಿದೋಷ ಆಗಿರ್ಬೋದು ಅಥವಾ ಮಾನಸಿಕ ಖಿನ್ನತೆ ಕಾಡ್ತಿರೋರಾಗಿರ್ಬೋದು ಅಥವಾ ಪ್ರೇತ ಬಾಧೆಯಿಂದ ನರಳ್ತಿರೋರಾಗಿರ್ಬೋದು, ಮಾಟ ಮಂತ್ರ ಏನೇ ಒಂದು ಸಮಸ್ಯೆಗಳಿದ್ರೂ ಕೂಡ ಈ ಆಷಾಢ ಮಾಸದಲ್ಲಿ ತಪ್ಪದೆ ನೀವು ದೇವಿಯ ಆರಾಧನೆಯನ್ನು ಮಾಡಿ ಅಥವಾ ಒಂದು ಬಾರಿಯಾದರೂ ಈ ಆಷಾಢ ಮಾಸದಲ್ಲಿ ದೇವಿಯ ದರ್ಶನವನ್ನು ಮಾಡೋದನ್ನ ಮರಿಬೇಡಿ. ಹಾಗಿದ್ರೆ ಈ ಆಷಾಢ ಮಾಸದಲ್ಲಿ ತಾಯಿಯ ಒಂದು ಪೂಜೆಗೆ ಯಾವ ದಿನ ಬಹಳ ಶ್ರೇಷ್ಠ? ಸಾಮಾನ್ಯವಾಗಿ ಆಷಾಢ ಶುಕ್ರವಾರ ಅಂತ ಗೊತ್ತು. ಹಾಗಾಗಿ ಈ 2024ರಲ್ಲಿ ಆಷಾಢ ಮಾಸ ಯಾವಾಗಿಂದ ಶುರು ಆಗುತ್ತೆ, ಹಾಗೆ ಆಷಾಢ ಶುಕ್ರವಾರದ ದಿನಾಂಕಗಳೇನು ಅಂತ ತಿಳ್ಕೊಳ್ಳೋಣ ಬನ್ನಿ.
2024ರಲ್ಲಿ ಆಷಾಢ ಮಾಸವು ಶನಿವಾರ ಜುಲೈ 6ರಂದು ಪ್ರಾರಂಭವಾಗುತ್ತೆ ಮತ್ತು ಭಾನುವಾರದ ದಿನ ಆಗಸ್ಟ್ 4ರಂದು ಕೊನೆಗೊಳ್ಳುತ್ತೆ. ನಾವು ತಾಯಿ ಚಾಮುಂಡೇಶ್ವರಿಯ ಆರಾಧನೆಯನ್ನು ಮೊದಲನೇ ಆಷಾಢ ಶುಕ್ರವಾರ ಯಾವಾಗ ಅಂದರೆ ಜುಲೈ 12ರಂದು, ಹಾಗೆ ಜುಲೈ 19ರಂದು ಎರಡನೇ ಶುಕ್ರವಾರ, ಹಾಗೆ ಜುಲೈ 26ರಂದು ಮೂರನೇ ಆಷಾಢ ಶುಕ್ರವಾರ, ಹಾಗೂ ಕಡೆಯದಾಗಿ ಆಗಸ್ಟ್ 2ನೇ ತಾರೀಕು ಕೊನೆಯ ಆಷಾಢ ಶುಕ್ರವಾರ ಆಗಿದೆ. ಈ ಇಷ್ಟೂ ಶುಕ್ರವಾರಗಳು ನಾವು ದೇವಿಯ ಆರಾಧನೆಯನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಇನ್ನು ಬಹಳ ವಿಶೇಷವಾಗಿ ಹೇಳೋದಾದರೆ ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಜನ್ಮದಿನವೂ ಕೂಡ ಈ ಆಷಾಢ ಮಾಸದಲ್ಲೇ ಬರೋದು. ಹಾಗಾಗಿ ಈ ಬಾರಿ ಅಂದರೆ 2024ರಲ್ಲಿ ಜುಲೈ 27ರಂದು ಅಂದರೆ ಶನಿವಾರ ಅಮ್ಮನವರ ಜನ್ಮದಿನ ಆಗಿದೆ. ನಾವು ಈ ಆಷಾಢ ಪೂರ್ತಿ ಮಾಸ ಏನಿದೆ ಅದನ್ನು ತಾಯಿ ಚಾಮುಂಡೇಶ್ವರಿಯ ಆರಾಧನೆಯನ್ನು ತಪ್ಪಿಸದೆ ಮಾಡೋಣ. ಹಾಗೆ ಮನೆಯಲ್ಲಿ ಹೇಗೆ ಒಂದು ಆರಾಧನೆಯನ್ನು ಮಾಡ್ಕೊಳ್ಬೇಕು ಅಂತ ಈಗ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ನೀವು ಈ ಆಷಾಢ ಮಾಸದಲ್ಲಿ ತಾಯಿಯ ಆರಾಧನೆಯನ್ನು ಮಾಡ್ತೀವಿ ಅಂದರೆ ಮನೆಯನ್ನೆಲ್ಲ ಸ್ವಚ್ಛವನ್ನು ಮಾಡಿಕೊಂಡು ಗಂಜಲವನ್ನು ಪ್ರೋಕ್ಷಣೆಯನ್ನು ಮಾಡಿಕೊಂಡು ಪ್ರಾರಂಭವನ್ನು ಮಾಡಬೇಕು. ಹಾಗೆ ಮೊದಲ ಶುಕ್ರವಾರ ನೀವು ಪ್ರಾರಂಭವನ್ನು ಮಾಡ್ತೀವಿ ಅಂದರೆ ಬೆಳಗ್ಗೆ ಸ್ನಾನವನ್ನು ಮಾಡಿಕೊಂಡು ತಾಯಿಯಲ್ಲೇ ಒಂದು ಹೆಸರಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನೀವು ಕೂಡ ಅಷ್ಟೇ ನಾನು ಈ ಆಷಾಢ ಮಾಸದಲ್ಲಿ ನಿನ್ನ ಒಂದು ಆರಾಧನೆಯನ್ನು ಮಾಡ್ತೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಂತರ ದೇವರ ಮನೆಯಲ್ಲಿ ಒಂದು ಮಣೆಯನ್ನು ಹಾಕ್ಕೊಂಡು ಅದರ ಮೇಲೆ ಕೆಂಪು ಬಟ್ಟೆಯನ್ನು ಹಾಸಬೇಕು. ಅಲ್ಲಿ ದೇವಿಯ ಫೋಟೋ ಆಗಲಿ ವಿಗ್ರಹವಾಗಲಿ ಇಡಬೇಕು. ನಂತರ ನೀವು ಅರಿಶಿನ ಕುಂಕುಮವನ್ನು ಇರಿಸ್ಕೊಂಡು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಪೂಜೆಯನ್ನು ಮಾಡ್ಕೊಳ್ಳಿ. ಪೂಜೆಗೆ ಯಾವಾಗಲೂ ಮಲ್ಲಿಗೆ ಹೂವು ಅಥವಾ ಕೆಂಪು ಹೂವು ಬಹಳ ಶ್ರೇಷ್ಠ. ಜೊತೆಗೆ ತಪ್ಪದೆ ನೀವು ಸಂಪಿಗೆ ಹೂವು ಸಿಕ್ಕಿದ್ರೆ ಸಂಪಿಗೆ ಹೂವನ್ನು ಏರಿಸಿ. ತಾಯಿ ಚಾಮುಂಡೇಶ್ವರಿಗೆ ಸಂಪಿಗೆ ಹೂವು ಅಂದರೆ ಬಹಳ ಇಷ್ಟ. ಬೇಕಿದ್ದರೆ ನೀವು ತಾಯಿ ಚಾಮುಂಡೇಶ್ವರಿಯ ದೇವಾಲಯಕ್ಕೆ ಹೋದಾಗ ದೇವಸ್ಥಾನದ ಒಳಗಡೆ ನೋಡಿ 2 ಸಂಪಿಗೆ ಮರ ಇದೆ. ಅದೇ ಒಂದು ಸಂಪಿಗೆ ಮರ ಏನಿದೆ ಅದು ಕಮ್ಮಿ ಇಲ್ಲ ಅಂದ್ರೂ ಕೂಡ 155 ವರ್ಷಗಳಿಗಿಂತ ಒಂದು ತುಂಬ ಹಳೆಯದಾದಂಥ ಒಂದು ಮರ. ಅದೀಗಲೂ ಕೂಡ ಯಾವುದೇ ಋತುವಿನಲ್ಲೂ ಕೂಡ ಈಗಲೂ ಕೂಡ ಹಾಳಾಗಿಲ್ಲ. ಅದಷ್ಟೇ ಅಲ್ಲದೆ ಪ್ರತಿದಿನ ಕನಿಷ್ಠ 2 ಹೂಗಳನ್ನಂತೂ ಅದು ಕೊಡುತ್ತಂತೆ. ಅಲ್ಲಿರುವಂತಹ ದೇವಿಗೆ ಒಂದು ಹೂಗಳನ್ನು ಅರ್ಪಿಸಿದ್ರೆ ಇನ್ನೊಂದನ್ನು ವಿಶೇಷ ವಾಹನದ ಮೂಲಕ ಮೈಸೂರು ಅರಮನೆಯಲ್ಲಿರುವಂತಹ ದೇವಿಗೆ ಕಳುಹಿಸಲಾಗುತ್ತಂತೆ. ಹಾಗಾಗಿ ತಪ್ಪದೆ ನಿಮಗೆ ಸಂಪಿಗೆ ಹೂವು ಸಿಕ್ಕಿದ್ರೆ ದೇವಿಗೆ ಸಮರ್ಪಣೆಯನ್ನು ಮಾಡಿ. ನೈವೇದ್ಯಕ್ಕೆ ದೇವಿಗೆ ಗೂಢನ್ನ ಅಂದರೆ ಬೆಲ್ಲದ ಅನ್ನ ಅಥವಾ ಸಿಹಿ ಪೊಂಗಲ್ ಅಂದರೆ ಬಹಳ ಇಷ್ಟ. ಹಾಗಾಗಿ ನೀವು ಸಿಹಿ ಪೊಂಗಲನ್ನು ನೈವೇದ್ಯವನ್ನಾಗಿ ಮಾಡಬಹುದು. ಸಾಧ್ಯ ಆದರೆ ಈ ಆಷಾಢ ಮಾಸದಲ್ಲಿ ಪ್ರತಿ ಶುಕ್ರವಾರ ಪೂಜೆಯನ್ನು ಮಾಡಿದ ನಂತರ ನೀವು ಕನಿಷ್ಠ ಇಬ್ಬರಿಗಾದರೂ ಸರಿ ಆ ಪ್ರಸಾದವನ್ನು ಹಂಚಬೇಕು.
ಯಾರೂ ಇಲ್ಲ ಅಂದರೆ ಹಸುವಿಗಾದರೂ ಸರಿ ನೀವು ಮಾಡಿರುವಂಥ ಪ್ರಸಾದವನ್ನು ತಿನ್ನಿಸಬೇಕು. ಇನ್ನು ಮಂತ್ರದ ವಿಚಾರಕ್ಕೆ ಬಂದರೆ ಈ ಆಷಾಢ ಮಾಸದಲ್ಲಿ ಲಲಿತಾ ಸಹಸ್ರನಾಮ ಆಗಿರಬಹುದು ಅಥವಾ ಮಹಿಷಾಸುರ ಮರ್ದಿನಿಯ ಯಾವುದೇ ಸ್ತೋತ್ರಗಳಾಗಿರಬಹುದು, ಚಾಮುಂಡೇಶ್ವರಿಯ ಸ್ತೋತ್ರ ಆಗಿರಬಹುದು, ಇದೆಲ್ಲವನ್ನು ಕೂಡ ನೀವು ದುರ್ಗಾ ಕವಚ ಆಗಿರಬಹುದು, ಇದೆಲ್ಲವನ್ನು ಕೂಡ ಪಠಣೆಯನ್ನು ಮಾಡಬಹುದು. ಹಾಗೆ ನಾನು ಬಹಳ ಸುಲಭವಾಗಿ ಲಲಿತಾ ಸಹಸ್ರನಾಮವನ್ನು ಪಠಿಸಿದಷ್ಟು ಫಲವನ್ನು ಕೊಡುವಂತಹ ಮಂತ್ರವನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆ ಮಂತ್ರವನ್ನು ಹೇಳಬೇಕು. ಹಾಗೆ ವಿಶಿಷ್ಟವಾದಂತಹ ಒಂದು ದುರ್ಗಾ ರಂಗೋಲಿಯನ್ನು ಕೂಡ ಹೇಳ್ಕೊಡ್ತೀನಿ. ಇದೆರಡನ್ನು ಹಾಕಿ ನೀವು ಈ ಸ್ತೋತ್ರವನ್ನು ಪಠಣೆಯನ್ನು ಮಾಡಬೇಕು. ಆಗ ಸಂಪೂರ್ಣವಾಗಿ ನಿಮಗೆ ಆಷಾಢ ಮಾಸದಲ್ಲಿ ಚಾಮುಂಡೇಶ್ವರಿಯ ಆರಾಧನೆಯನ್ನು ಮಾಡೋದ್ರಿಂದ ಏನು ಫಲ ಸಿಗುತ್ತೆ ಅದು ಸಂಪೂರ್ಣವಾಗಿ ನಿಮಗೆ ದೊರಕುತ್ತೆ. ಹಾಗಿದ್ರೆ ನನ್ನ ಮುಂದಿನ ವಿಡಿಯೋದಲ್ಲಿ ನೀವು ಲಲಿತಾ ಸಹಸ್ರನಾಮವನ್ನು ಯಾರು ಪಠಣೆ ಮಾಡೋಕ್ಕಾಗಲ್ಲ ಅದರ ಸಂಪೂರ್ಣ ಫಲ ಸಿಗಬೇಕು ಅಂದರೆ ಆಷಾಢ ಮಾಸದಲ್ಲಿ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಮಂತ್ರವನ್ನು ಪಠಣೆಯನ್ನು ಮಾಡಬೇಕು. ಜೊತೆಗೆ ದುರ್ಗಾ ರಂಗೋಲಿಯನ್ನು ಹಾಕಿ ಹೇಳಿದ್ರು ಕೂಡ ಬಹಳ ವಿಶೇಷ ಅಂತ ಹೇಳ್ಬೋದು. ಯಾರಿಗೆ ಆ ಮಂತ್ರವನ್ನು ಲಲಿತಾ ಸಹಸ್ರನಾಮವನ್ನು ಪಠಣೆ ಮಾಡೋಕ್ಕಾಗಲ್ಲ ಅವರು ತಪ್ಪದೇ ಈ ಮಂತ್ರವನ್ನು 16 ಬಾರಿ ಪಠಣೆಯನ್ನು ಮಾಡಬೇಕು. ಇದರ ಮಾಹಿತಿಯನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನೀಡ್ತೀನಿ. ಹಾಗಾಗಿ ದಯವಿಟ್ಟು ತಪ್ಪದೇ ಆ ಮಾಹಿತಿಯನ್ನು ತಿಳ್ಕೊಳ್ಳಿ. ಹಾಗೆ ತಾಯಿ ಚಾಮುಂಡೇಶ್ವರಿಯ ಪುರಾಣದ ಕಥೆಯನ್ನು ಕೇಳಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.